ಯಾಕಂದರೆ ನೀವು ತುಂಬ ದೊಡ್ಡ ಇನ್ಸ್ಪಿರೇಷನ್ ನನಗೆ ಇವತ್ತಾದರೂ ನನ್ನ ನಾನ್ ಕನ್ನಡ ಫ್ರೆಂಡ್ಸ್ಗೆ ನಾನು ಕನ್ನಡ ಸಿನಿಮಾ ಇಂಟ್ರೊಡ್ಯೂಸ್ ಮಾಡ್ಬೇಕಂದ್ರೆ ನಿಮ್ಮ ಮೂವಿನೇ ಫಸ್ಟ್ ರೆಕಮೆಂಡ್ ಮಾಡೋದು ಸೊ ದ್ಯಾಟ್ ರಿಮೇನ್ಸ್ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಾಮಿಂಗ್ ಪ್ರಿಯಾಂಕಾ ಮ್ಯಾಮ್ ಮ್ಯಾಮ್ ಅಂಡ್ ಮತ್ತೆ ವೆರಿ ಹ್ಯಾಪಿ ಟು ಡೇ ಬಿಕಾಸ್ ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಯೋಗಿ ಮತ್ತು ಲಿಖಿತ್ ವೆನ್ ದಿ ಫಸ್ಟ್ ಮೀ ನಾನು ಥಿಯೇಟರ್ ಮಾಡ್ತಾ ಇದ್ದೆ ಈಗಾನು ಥಿಯೇಟರ್ ಮಾಡ್ತಿದ್ದೀನಿ ಅಂತ ಬಿಡ್ಲಿಲ್ಲ ಬಟ್ ನಾನು ಅದ್ರ ಮುಂಚೆ ಬರೀ ಶಾರ್ಟ್ ಫಿಲ್ಮ್ಸ್ ಅದೆಲ್ಲ ಈ ಥರ ನನ್ ಏನ್ ಮೇಜರ್ ಆಸ್ಪಿರೇಷನ್ಸ್ ಇರಲಿಲ್ಲ ನನಗೆ ಪ್ರೀತಿ ಆಕ್ಟಿಂಗ್ ಅಷ್ಟೇ ಅದೇ ಗೊತ್ತು ನನಗೆ ಅದೂ ನಾನು ಆಕ್ಸಿಡೆಂಟಲ್ ಆಗಿ ಆಕ್ಟರ್ ಆಗಿರೋದು ಯಾಕಂದ್ರೆ ನಾನು ಮುಂಚೆ ಥಿಯೇಟರ್ ಅಲ್ಲಿ ಬ್ಯಾಕ್ ಸ್ಟೇಜ್ ಎಲ್ಲ ಮಾಡ್ತಾ ಇದ್ದೆ ಒಂದ್ಸತಿ ಯಾರೋನು ಪಾಪ ಬಿಟ್ಟು ಹೋಗ್ಬಿಟ್ಟ ನನ್ಗೆ ಸ್ಟೇಜ್ ಅಲ್ಲಿ ಕಲಸಿಬಿಟ್ರುಪನ್ ಸೊ ಎವ್ರಿಥಿಂಗ್ ಇಸ್ ಹ್ಯಾಪನ್ ವೆರಿ ಆಕ್ಸಿಡೆಂಟ್ಲಿ ಅಂಡ್ ಜಸ್ಟ್ ಲೈಕ್ ದಿಸ್ ಫಿಲ್ಮ್ ಹಸ್ ಬಿನ್ ಅ ವೆರಿ ಬ್ಯೂಟಿಫುಲ್ ಆಕ್ಸಿಡೆಂಟ್ ಸೊ ವೆನ್ ದೇ ಫಸ್ಟ್ ಕೇಮ್ ವಿತ್ ದ ಫಿಲ್ಮ್ ನಾನ್ ಕೇಳ್ತಾರೆ ಇಸ್ ಇಟ್ ಪಾಸಿಬಲ್ ಟು ಪುಲ್ ದ ಸಾಫ್ ಯಾಕಂದ್ರೆ ತುಂಬಾ ಚಾಲೆಂಜಿಂಗ್ ಸ್ಕ್ರಿಪ್ಟ್ ಇತ್ತು ಇಟ್ ವಾಸ್ ಅನ್ಬಿಲಿವಬಲ್ ಅಂಡ್ ದಟ್ ಇಸ್ ವೈ ಐ ವಾಸ್ ಲೈಕ್ ಐ ರಿಯಲಿ ವಾಂಟ್ ನಾನು ಮಾಡಲೇಬೇಕು ಸೊ ಫಾರ್ ಲಿಖಿತ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಟ್ರಸ್ಟಿಂಗ್ ಮೀ ಲಿಖಿತ್ ಇಸ್ ನಾಟ್ ಜಸ್ಟ್ ಡೈರೆಕ್ಟರ್ ಲಿಖಿತ್ ಯೋಗಿ ಆರ್ ಲೈಕ್ ಮೈ ಎಲ್ಡರ್ಟೈನ್ ದಟ್ ವಿತ್ ಮೀ ಥ್ರೂ ಔಟ್ ದ ಶೂಟ್ ಅವರು ಯಾವಾಗಲೂ ನನಗೆ ಸೆಟ್ ಅಲ್ಲಿ ಸೆಟ್ ಮುಂಚೆ ಶೂಟಿಂಗ್ ಆದಮೇಲೆ ದೇ ನೆವರ್ ಮೇಡ್ ಮೀ ಫೀಲ್ ಲೈಕ್ ಅನ್ಔಟ್ಸೈಡರ್ ನ್ಯೂ ಕಮರ್ ದೇ ಓನ್ಲಿ ಮೇಡ್ ಮೀ ಫೀಲ್ ಲೈಕ್ ಅ ಬ್ರದರ್ ಅಂಡ್ ಹೋಲ್ ಟೀಮ್ ರೆಡ್ಡಿ ಸರ್ ಗೌತಮ್ ಸರ್ ಆಂಥನಿ ಸರ್ ಹರಿ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಂಗ್ ಅಪ್ ದಿಸ್ ಎಲ್ಲ ಫಿಲ್ ಹೀರೋ ಹೇಳ್ತಾ ಇದ್ದಾರೆ ಬಟ್ ಆಕ್ಚುಲ್ ಫಿಲ್ಮ್ ಹೀರೋ ಇಸ್ ದ ಟೀಮ್ ದ ಟೀಮ್ ಆಫ್ ದ ಫಿಲ್ಮ್ ಇಸ್ ದ ಹೀರೋ ಆಫ್ ದ ಫಿಲ್ಮ್ ಯಾಕಂದ್ರೆ ಬಿಫೋರ್ ಬೀಂಗ್ ಫಿಲ್ಮ್ ಮೇಕರ್ಸ್ ನಾವು ಆಕ್ಚುಲಿ ಫಿಲ್ಮ್ ಲವರ್ಸ್ ನಮ್ಗೆ ಎಷ್ಟು ಪ್ರೀತಿ ಇದೆ ಸಿನಿಮಾ ಅಂದ್ರೆ ನಾವು ಮೀಟ್ ಮಾಡಿದ್ರೆ ಬರೇ ಆ ಸಿನಿಮಾ ಈ ಸಿನಿಮಾ ಅದು ಹೇಗಿದೆ ಅದು ಹೇಗಿದೆ ದಟ್ಸ್ ಆಲ್ ಬಿ ಟಾಕ್ ಅಬೌಟ್ ಸೊ ಔಟ್ ಆಫ್ ದಟ್ ಲವ್ ಫಿಲ್ಮ್ ಅಂಡ್ ಎವ್ರಿಥಿಂಗ್ ಹ್ಯಾಸ್ ಬಿನ್ ಪೇಡ್ ಅಟೆನ್ಶನ್ ಟು ಸೌಂಡ್ ಸಿನಿಮಾಟೋಗ್ರಫಿ ಕಲರ್ ಎವ್ರಿಥಿಂಗ್ ದಟ್ ಇಸ್ ರಿಕ್ವೈರ್ಡ್ ಟು ಮೇಕ್ ಅ ಫಿಲ್ಮ್ ಅಂಡ್ ಐ ಪಾರ್ಟ್ ಇನ್ ದ ಫಿಲ್ಮ್ ಅಂಡ್ ಕ್ಯಾರೆಕ್ಟರ್ ಸಿದ್ಧಾರ್ಥ್ ಕ್ಯಾರೆಕ್ಟರ್ ಯಾವಾಗಲೂ ಸಿದ್ಧಾರ್ಥ್ ಬಗ್ಗೆ ಮಾತಾಡಿದ್ರೆ ನಮ್ಗೆ ಏನು ಹೇಳೋಕ್ಕೆ ಆಗಲ್ಲ ಯಾಕಂದ್ರೆ ಇಟ್ಸ್ ಅ ವೆರಿ ಡಿಫ್ರೆಂಟ್ ಸ್ಪೇಸ್ ನಿಮ್ಗೆ ಒಂದು ಐಡಿಯಾ ಸಿಗತ್ತೆ ಬಟ್ ತುಂಬಾ ಐಸೋಲೇಟೆಡ್ ಕ್ಯಾರೆಕ್ಟರ್ ಅವನು ತುಂಬಾ ಲೋನ್ಲಿ ಲೋನ್ಲಿನೆಸ್ ಇಸ್ ವೆರಿ ಕಾಮನ್ ಇನ್ ದ ವರ್ಲ್ಡ್ ಟುಡೇ ದ ಸಿಟಿ ವಿ ವಿನ್ ಇಷ್ಟು ಜನ ಇದ್ದಾರೆ ಎಲ್ಲ ನೋಡಿದ್ರೆ ಚೆನ್ನೇ ಇದ್ದಾರೆ ಬಟ್ ಅದ್ ವೀಡ್ ಮುಂಚೆ ಮಧ್ಯ ನಾವು ದರ್ Extreme loneliness, and I think Siddharth represents that. And uh, to get into that space, I can't say I had to get into Siddharth but uh, it's always the character who finds you. And uh, I think one schedule, yelled schedule, that's not uh, a, a space, one bit of yelled version. <laughs> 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 but version, uh, special. Uh, that's that's it. and uh, the film is mostly based on this one character and his journey on pratha. but a state teaser, you know, i don't know if you're all ready for it. Uh, i hope we are, because it is an experience, and i'm very, very, very grateful to be a part of such a beautiful film, of such a beautiful team, and between everyone, who is such a well-wisher? Snehit is here, he's a very old friend of mine. Now, in- um, Really? I don't know enough Kannada, so please forgive me for that, I will only talk in English. Um, I have played a very, very small role in this film, but being here to see this film come out makes me so happy because Mahir is one of the people I hold very close to my heart in my life. and I know how much hard work has gone into the film all the people have put in so much effort over so many years and doing something like this is not easy everything it, it takes a whole village and like mahat truly said the team is the hero and they have gone through all of it to make this film come out i'm very happy thank you to everyone who's making it possible for us today uh, thank you i my voice is shaking i'm just glad to be here thank you everyone so oh, sinma content too. ಜಾಸ್ತಿ ಜಾಸ್ತಿವೀಲ್ ಮಾಡೋಕೋದ್ರೆ ಇದು ಚಿನ್ನ ಫ್ರಿಕ್ಸ್ ನಂಗೆ ಆಗತ್ತೆ ಜಸ್ಟ್ ಟೀಸರ್ತಾ ಬರ್ತಾ ಅಪ್ಡೇಟ್ಸ್ ರಿವೀಲ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಪ್ಲೇ ಒಂದು ಸರ್ಕಲ್ ಬೇಸ್ ಅಲ್ಲಿ ಡಿಸೈನ್ ಆಗಿರೋದ್ರಿಂದ ವೃತ್ತ ಅಂತ ಒಂದು ಟೈಟಲ್ ಇಟ್ಟಿದೀವಿ ಇಲ್ಲಿ ಸಿದ್ಧಾರ್ಥ್ಗೆ ಅವನಿಗೆ ಅವನ್ಗೆ ವೆರಿ ಐಸೋಲೇಟೆಡ್ ಮ್ಯಾನ್ ಅವನ್ಗೆ ಯಾವ ತರ ಇರುತ್ತಂದ್ರೆ ನಡೆಯೋ ಆಂಬಿಯನ್ಸ್ ಕೂಡ ಅವ್ನಿಗೆ ಒಂದು ಕ್ಯಾರೆಕ್ಟರ್ ತರ ಫೀಲ್ ಆಗುತ್ತೆ ಸೊ ಅವ್ನು ನೋಡೋ ಏನಂತಾರೆ ಅವ್ನು ನೋಡೋ ದೃಶ್ಯ ಮತ್ತೆ ಅವ್ನು ನೋಡೋ ಶಬ್ದ ಮತ್ತೆ ಅವ್ನು ಕೇಳೋ ಸೌಂಡು ಅದೊಂದು ಕ್ಯಾರೆಕ್ಟರ್ ಆಗಿ ಅವನಿಗೆ ಬಿಹೇವ್ ಮಾಡುತ್ತೆ ಇಲ್ಲ ಇಲ್ಲ ಸರ್ ಕ್ಯಾರೆಕ್ಟರ್ ಗೆ ಸಿಂಬಾಲಿಕ್ ಆಗಿ ಇಟ್ಟಿದ್ದು ಅದ ಸ್ಕ್ರೀನ್ ಪ್ಲೇ ಕಂಪ್ಲೀಟ್ಲಿ ಒಂದು ಸರ್ಕಲ್ ಬೇಸ್ಡ್ ಅಲ್ಲಿ ಡಿಸೈನ್ ಆಗಿರೋದ್ರಿಂದ ವೃತ್ತ ಅಂತ ಇಟ್ಟಿದ್ದೀವಿ ಬಟ್ ಹೆಚ್ಚಾಗಿ ಹೇಳಕ್ ಹೋದ್ರೆ ವೃತ್ತ ಹೌದು ಹೌದು ಸರ್ ನೋಡಿ ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು ವೃತ್ತ ಇಸ್ ನಾಟ್ ಜಸ್ಟ್ ಅ ಫಿಲಮ್ ಇಟ್ಸ್ ಅನ್ ಪ್ಯೂರ್ಲಿ ಎಕ್ಸ್ಪೀರಿಯನ್ಸ್ ಇದು ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಆಯಿತು ಸೊ ಈಗ ಎಲ್ಲ ಮುಗಿಸಿ ಶೂಟಿಂಗ್ ಎಲ್ಲ ಮುಗಿಸಿ ಈಗ ಪ್ರೊ ಪೋಸ್ಟ್ ಪ್ರೊಡಕ್ಷನ್ ಮುಗಿಸಿ ಈಗ ಮಹೇಶ್ ಸರ್ ಮತ್ತೆ ಸತೀಶ್ ಸರ್ ಸಪೋರ್ಟ್ ಇಂದ ವಿ ಆರ್ ಕಂಟಿನ್ಯೂ ದ ಫಿಲಮ್ ರಿಲೀಸ್ನ ಪ್ಲಾನ್ ಮಾಡ್ತಾ ಇದೀವಿ ಸರ್ ಒಂದು ನವಂಬರ್ ನವಂಬರ್ ಅನ್ಕೊಂತ ಇದೀವಿ ನೋಡ್ಬೇಕು ಇಲ್ಲ ಮೇಡಮ್ ಇದು ಅದ್ ಈವನ್ ಲೊಕೇಶನ್ಸ್ ಕೂಡ ನಾವು ರಿವೀಲ್ ಮಾಡೋಕಾಗ್ತಿಲ್ಲ ಅಂದ್ರೆ ಈ ಟೀಸರ್ ಇವೆಂಟ್ ಅಲ್ಲಿ ಅಷ್ಟು ಲೊಕೇಶನ್ಸ್ ಕೂಡ ಒಂದು ಒಂದು ಕ್ಯಾರೆಕ್ಟರ್ ಆಗಿ ಬಿಹೇವ್ ಮಾಡೋದ್ರಿಂದ ರಿವೀಲ್ ಮಾಡಕ್ಕೆ ಏನು ಸಾಧ್ಯ ಆಗ್ತಿಲ್ಲ ಬಿಕಾಸ್ ಇಟ್ಸ್ ಜಸ್ಟ್ ಟೀಸರ್ ಲಾಂಚ್ ಫಸ್ಟ್ ಇವೆಂಟ್ ಆಗಿರೋದ್ರಿಂದ ಲೈಕ್ ಇನ್ನ ಮುಂದೆ ಮುಂದೆ ಅಪ್ಡೇಟ್ಸ್ ಬರುತ್ತೆ ಎಲ್ಲ ರಿವೀಲ್ ಮಾಡ್ತೀವಿ ಸ್ಲೋ ನಮ್ಮ ಬ್ಯಾಕ್ ಗ್ರೌಂಡ್ ಏನಿಲ್ಲ ಮೇಡಮ್ ನಮ್ಮ ಬ್ಯಾಕ್ ಗ್ರೌಂಡ್ ಶಾರ್ಟ್ ಮೂವೀಸ್ ಮಾಡ್ತಾ ಇದ್ವಿ ಮತ್ತೆ ಇದು ತುಂಬಾ ಕಾರ್ಪೊರೇಟ್ ಕಂಪ್ನೀಸ್ ಅಲ್ಲಿ ಕೆಲಸ ಮಾಡ್ತಿದ್ವಿ ಬಟ್ ಕಂಪ್ಲೀಟ್ಲಿ ಬಟ್ ಕಂಪ್ಲೀಟ್ಲಿ ಬೆಸ್ಟ್ ಒಂದು ಫಿಲಮ್ ಬಟ್ ನಾನು ಎಡಿಟರ್ ಆಗಿ ಡಿ ಓ ಪಿ ಆಗಿ ಮತ್ತೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿದ್ದೆ ಪ್ರೀವಿಯಸ್ ಫಿಲಮ್ ಅಲ್ಲಿ ಅದೇ ಟು ಬಿ ರಿಲೀಸ್ ನೌ ದಿಸ್ ಈಸ್ ಮೈ ಫಸ್ಟ್ ವೆಂಚರ್ ಹಾ ಸರ್ ಹಾ ಸರ್ ಇಲ್ಲ ಸರ್ ಅದು ಸತೀಶ್ ಸರ್ ಎಕ್ಸ್ಪೀರಿಯನ್ಸ್ ಹೇಳ್ಬೋದು ಅದು ಏನಂತಾರೆ ಅನ್ನ ಬೆಂದಿರೋದಕ್ಕೆ ಒಂದು ಅಗ್ಲೆ ಸಾಕಾಗತ್ತೆ ಅವ್ರು ಅಷ್ಟೇ ಎಕ್ಸ್ಪೀರಿಯನ್ಸ್ ಇರೋರು ನಮ್ಗೆ ಸಿಕ್ಕಿರೋ ನಮ್ಮ ಪುಣ್ಯ ಯಾರು ಮಹೇಶ್ ಸರಾ ಹಾ ಸರ್ ನೋಡಿದ್ರು